ಏನಿವತ್ತಿನ ದಿನ ಮಾರ್ಚ್ 8ನೇ ತಾರೀಕು ಅಂತಾರಾಷ್ಟ್ರೀಯ ಮಹಿಳಾ ದಿನ ಅಂಗವಾಗಿ ಇವತ್ತಿನ ದಿನ ಪೂರ್ವಭಾವಿ ಸಭೆಯನ್ನು ನಮ್ಮ ಕಾಂಗ್ರೆಸ್ ಮುಖಂಡರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಪಕ್ಷದ ಮುಖಂಡರಿಗೂ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೂ, ಎಲ್ಲ ಪದಾಧಿಕಾರಿಗಳಿಗೂ, ವಿಶೇಷವಾಗಿ ನಮ್ಮದೇ ಆದಂಥ ಒಂದು ಟೀಮ್ ಇದೆ. ಟೀಮ್ ಅಂದರೆ ಒಂದು ಸ್ನೇಹ. ನಮ್ಮ ಉಮಾಶಂಕರ್ ಆಗ್ಬೋದು, ಮಂಡಿಕಲ್ ಚಲಪತಿ ಆಗ್ಬೋದು, ನಮ್ಮ ಮಂಡಿಕಲ್ ಮಂಜುನಾಥ್ ಅವರು ಆಗ್ಬೋದು, ನಮ್ಮ ನಾಗಣ್ಣವರಾಗ್ಬೋದು, ನಮ್ಮ ಸೇವಾದಳ ಇವರು ರಂಗನಾಥ್ ಆಗಿರ್ಬೋದು, ಆಯೂಬ್ ಆಗ್ಬೋದು, ವಿಶೇಷವಾಗಿ ಸಾತ್ನೂರು ಮಂಜು. ವಿಶೇಷವಾಗಿ ಇವತ್ತು ನಮ್ಮ ಪಕ್ಷಕ್ಕೆ ನಮ್ಮ ರವಿಕುಮಾರ್ ಅವರು, ಮಾಜಿ ಅಧ್ಯಕ್ಷರು ಅಗ್ರ ಗ್ರಾಮ ಪಂಚಾಯತಿ ಅವರು ಸೇರ್ಪಡೆಯಾಗಿದ್ದಾರೆ. ಅವರು ನಮ್ಮ ಪಕ್ಷ ಸಿದ್ಧಾಂತಗಳನ್ನು ಒಪ್ಪಿ ಅವರು ನಮ್ಮ ತಂಡಕ್ಕೆ ಬರಮಾಡ್ಕೊಂಡಿದ್ದೀವಿ, ನಮ್ಮ ಪಕ್ಷಕ್ಕೆ ಬರಮಾಡ್ಕೊಂಡಿದ್ದೀವಿ. ಅವರಿಗೆ ಒಳ್ಳೆಯದಾಗಲಿ, ಮುಂದಿನ ದಿನಗಳಲ್ಲಿ ಒಳ್ಳೆಯ ರಾಜಕೀಯ ಭವಿಷ್ಯತ್ತು ಇರಲಿ ಅಂತ ಭಾವಿಸ್ತಾ, ಏನು 8ನೇ ತಾರೀಕು ಮಾರ್ಚು ಮಡಿಲು ತುಂಬುವ ಯೋಜನೆ ಹಮ್ಮಿಕೊಂಡಿದ್ದು ನಮ್ಮ ಮುಖಂಡರಾದ 2023ರ ಅಭ್ಯರ್ಥಿಯಾದ ನಮ್ಮ ಶ್ರೀಯುತ ಆದಿನಾರಾಯಣರವರು ಮುಂದಿನ ದಿನಗಳಲ್ಲಿ ಅವರಿಗೆ ಒಂದು ಶುಭ ಸೂಚನೆ ಇದೆ. ಅವರು ಶಾಸಕರಾಗುವಂಥ ಒಂದು ಲಕ್ಷಣಗಳು ಕಾಣ್ತವೆ. ಈ ಒಂದು ಜನಸಮೂಹ ಇವತ್ತು ಸುಮಾರು 800ರಿಂದ 900 ಜನ ಬಂದಿದ್ದಾರೆ, ಮಹಿಳೆಯರು ಮಾತ್ರ. ಅವರಿಗೆ ಒಂದು ಶುಭ ಸೂಚನೆ ಆಗುವಂಥ ಒಂದು ಸೂಚನೆಗಳಿವೆ. ಇದೇ ರೀತಿ ಪಕ್ಷ ಎಲ್ಲರೂ ಒಗ್ಗೂಡಿ ಪಕ್ಷ ಸಂಘಟನೆ ಮಾಡಿ ಪ್ರತಿ ಮನೆಗೂ ಹೋಗಿ ಮತವನ್ನು ಕೇಳಿ ಅವರ ಮಿಡಿತವನ್ನು, ಅವರ ನಾಡಿ ಮಿಡಿತವನ್ನು ಹಿಡಿದು ನಾವು ಪಕ್ಷ ಕಟ್ಟಿ ಬಲಪಡಿಸಿ ಮುಂದಿನ ದಿನಗಳ ಆದಿನಾರಾಯಣ ಅವರನ್ನು ಕಾಂಗ್ರೆಸ್ ಪಕ್ಷದಿಂದ ಅವ್ರನ್ನ ಶಾಸಕರನ್ನಾಗಿ ಮಾಡುವ ಒಂದು ಆಶಾಭಾವನೆಯನ್ನು ಇಟ್ಕೊಂಡು ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಪಕ್ಷವನ್ನು ಬಲಪಡಿಸ್ತೀವಿ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಮುಳಬಾಗಿಲಲ್ಲಿ ಎರಡು ಬಣಗಳು, KS Muniyappa ಬಣ, ಆ ರೀತಿ ಏನಾದ್ರು ಇದೆಯಾ?
ಏನು ಬಣಗಳಿಲ್ಲ, ಕಾಂಗ್ರೆಸ್ ಪಕ್ಷ ಒಂದೇ, ಬಣ ಯಾವುದೂ ಇಲ್ಲ. ಕಾಂಗ್ರೆಸ್ ಪಕ್ಷ ಬಣ ಅಂತ ಇದೆ ಅಷ್ಟೇ.
ನೀವು ಅನ್ಕೊಂಡಿರ್ಬೋದು, ನಮ್ಮಲ್ಲಿಲ್ಲ.
ಪಕ್ಷದವರೆಗೂ ಎಲ್ಲೋ ಒಂದು ಕಡೆ ನೀವು ಕೆಲವು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀರಿ,
ಪಕ್ಷದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀನಿ ನಾನು.
ಕೆಲವು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀರಿ.
ಪಕ್ಷದ ಕಾರ್ಯಕ್ರಮ ಇಂಟಿಮೇಷನ್ ಇದ್ದರೆ ನಾನು ಭಾಗವಹಿಸ್ತೀನಿ. ಈಗ ನಾನು ಒಬ್ಬ
ನೀವೇ ಸಪರೇಟ್ ಆಗಿ ಒಂದು ಸುದ್ದಿ ಮಾಧ್ಯಮ ಮಾಡ್ತಾ ಇದ್ದೀರಿ.
ಏನು
ಬಣದಲ್ಲಿ
ಇಲ್ಲ ಇಲ್ಲ ಇಲ್ಲ, ಬಣ ಏನಿಲ್ಲ. ನಾನು ಯಾವತ್ತೂ ಕಾಂಗ್ರೆಸ್ ಪಕ್ಷ, ನಾನು ಬೈ ಬರ್ತ್ ಕಾಂಗ್ರೆಸ್ ಪಕ್ಷ. ಯಾವತ್ತೂ ನಾನು ಬಣ ರಾಜಕೀಯ ಮಾಡಲಿಲ್ಲ, ಮಾಡೋದು ಇಲ್ಲ. ಕೆ.ಎಚ್. ಮುನಿಯಪ್ಪನವರು ಕಾಂಗ್ರೆಸ್ ಪಕ್ಷ ತಾನೆ. ಈಗ ಮಿನಿಸ್ಟರ್ ಅವರು, ಅವ್ರ ಹತ್ರನೂ ಹೋಗ್ಬೇಕು. ಅವ್ರು ನಮ್ಮ ಗುರುಗಳು.
ಮುಳಬಾಗಿಲಲ್ಲಿ ಕೆ.ಎಚ್. ಮುನಿಯಪ್ಪ ಬಣ, ಕೊತ್ತೂರು ಮುನಿಯಪ್ಪ ಒಂದಾಗಿದೆ ಅಂತ ಲೆಕ್ಕ.
ಬಣ ಯಾವುದು ಇಲ್ಲ, ಕಾಂಗ್ರೆಸ್ ಪಕ್ಷ ಒಂದೇ.
ದೊಡ್ಡವ್ರ ವಿಚಾರ ನಾವು ಬೇಡ.
ಅಲ್ಲ, ಬಣ ಯಾವುದು ಇಲ್ಲ, ಕಾಂಗ್ರೆಸ್ ಪಕ್ಷ ಒಂದೇ.
ನಾವು ಆ ಕುಟುಂಬದ ಸದಸ್ಯರು, ನಾವು ಚಿಕ್ಕವರು. ಆ ಕುಟುಂಬ ಸದಸ್ಯರೆಲ್ಲ ನಾವು ಒಟ್ಟಿಗೆ ಇರ್ತೀವಿ.
ನಮ್ದು ಹಸ್ತದ ಸಿಂಬಲ್ ಕಾಂಗ್ರೆಸ್ ಪಕ್ಷ. ಬಣ ಹೊಡೆದಾಟ ಏನೂ ಇಲ್ಲ.
ಯಾರನ್ನ ಸೇರ್ಪಡೆಗಳಿದೆಯಾ ಸರ್ ಕಾಂಗ್ರೆಸ್ಗೆ?
ಇನ್ನೂ ಒಬ್ಬ ಮುಖಂಡರು ಇದಾರಲ್ಲ ನಿಮ್ ಜೊತೆ.
ಯಾರು?
ಹೆಸರೇಳಿ.
ಎಲ್ಲರೂ ಬರ್ತಾರೆ.
ಇಲ್ಲ ಇಲ್ಲ, ಅವ್ರಿಗೆ ಗೊತ್ತಿದೆ.
ಅವರು ಕಾಂಗ್ರೆಸ್, ಕಾಂಗ್ರೆಸ್ ಅಂತ.
ಅಲ್ಲ, ಈ ಸುಭಾಷ್ ಗೌಡ್ರು ಏನಾರ ಕರ್ಕೊಂಡ್
ಸುಭಾಷ್ ಗೌಡರು ಕಾಂಗ್ರೆಸ್, ಅವ್ರೇನು JDS BJP ಅಲ್ವಲ್ಲ.
ಅಲ್ಲ, ಇಲ್ಲಿ ಕರ್ಕೊಂತೀರಾ ಅಂತ.
ಅವ್ರ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಲ್ವಾ?
ಅವರು ಒಬ್ಬ ಕಿಸಾನ್ ಕೇತ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಕಿಸಾನ್ ಕೇತ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅವರು.
ಕಾಂಗ್ರೆಸ್ ಪಾರ್ಟಿಯಲ್ಲಿ, ಬೇರೆ ಪಾರ್ಟಿಯಲ್ಲ.
ಬಿಸಿಯಾಗಿರ್ತಾರೆ.
ಬಿಸಿ ಆಗಿರ್ತಾರೆ.
ಅವ್ರು ರಾಜ್ಯ ಮಟ್ಟದಲ್ಲಿ ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದು, ಅಲ್ಲಿಗೆ ಹೋಗಿದ್ದಾರೆ. ಇವತ್ತು ಬರ್ಬೇಕಾಗಿತ್ತು, ರಾಜ್ಯ ಮಟ್ಟದಲ್ಲಿ ಅವ್ರು ಹೋಗಿದ್ದಾರೆ.
ಅವರು ವಿವಿಧ ಜಿಲ್ಲೆಗಳೆಲ್ಲ ಓಡಾಡಬೇಕು.
ಸಂದರ್ಭ ಬಂದಾಗ. ಇಲ್ಲ.
ಅಲ್ಲ, ಪಕ್ಷ ಕಾಂಗ್ರೆಸ್ ಪಕ್ಷನೇ ಅವರು, ಏನು ತೊಂದರೆ ಇಲ್ಲ.